ಪೂರ್ವನು ಕೂಡ ಆಯ್ಕೆ ಮಾಡ್ಕೊಳ್ತಾರೆ. ಅದು ಕೂಡ ಒಳ್ಳೆಯ ದಿಕ್ಕು ಅಂತ ಹೇಳ್ಬೋದು. ಇನ್ನು ಇದು ಪುರುಷ ಲಿಂಗದ ರಾಶಿ, ಗಂಡು ರಾಶಿ. ಇನ್ನು ಬಹಳ ಮುಖ್ಯವಾಗಿ ನೀವು ತಿಳಿದುಕೊಳ್ಳುವಂಥ ಅಂಶಗಳು ಇದನ್ನ ನೀವು ಗಮನದಲ್ಲಿಟ್ಕೋಬೇಕು. ಈ ರಾಶಿಯ ನಂಬರ್ಸ್ ಯಾವುದು ಅಂತಂದ್ರೆ, ಶುಭ ಸಂಖ್ಯೆ ಯಾವುದು ಅಂತಂದ್ರೆ 6. 6 ಅನ್ನುವಂಥದ್ದು ತುಲಾ ರಾಶಿಯವರ ಶುಭ ಸಂಖ್ಯೆ. ಇದನ್ನು ನೀವು ಎಲ್ಲ ಬೇಕಾದರೂ ಬಳಸ್ಕೋಬಹುದು, ಉಪಯೋಗಿಸ್ಕೋಬಹುದು. ನಿಮ್ಮ ಲಕ್ಕಿ ನಂಬರ್ ಅದು, ಆಯ್ತಾ? ಇನ್ನು ನಿಮ್ಮ ಅದೃಷ್ಟ ದೇವತೆ, ನೀವು ಆರಾಧನೆ ಮಾಡುವಂತಹ ಅದೃಷ್ಟ ದೇವತೆ, ಯಾವ ದೇವತೆಯನ್ನು ನೀವು ಆರಾಧನೆ ಮಾಡಿದ್ರೆ ಶುಭ ಫಲ ಅನ್ನುವಂಥದ್ದು ನಿಮಗೆ ಸಿಗುತ್ತೆ ಅಂತ ನೋಡಿದ್ರೆ ಶ್ರೀ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಯ ಪ್ರಾರ್ಥನೆ ಮಾಡುವಂಥದ್ದು, ಆರಾಧನೆ ಮಾಡುವಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ನಿಮಗೆ ಒಳ್ಳೆ ಫಲವನ್ನು ತಂದುಕೊಡುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೋಬೇಕು. ನಿಮ್ಮ ರಾಶಿಗೆ ಯಾವ ದೇವತೆ ಅದೃಷ್ಟಲಾಗ್ತಾಳೆ ಅಂತಂದರೆ ಮಹಾಲಕ್ಷ್ಮಿ. ಇನ್ನು ನಿಮ್ಮ ಅದೃಷ್ಟದ ದಿನಗಳು ಯಾವುವು ನೋಡಿ, ಇದನ್ನೆಲ್ಲ ನಿಮ್ಗೆ ಉಪಯೋಗ ಆಗುತ್ತೆ. ನಿಮ್ಮ ನಿತ್ಯ ಜೀವನದಲ್ಲಿ ಇವೆಲ್ಲ ನೆನಪಿನಲ್ಲಿ ಇಟ್ಕೊಂಡ್ರೆ ನಿಮಗೆ ಯೂಸ್ ಆಗುತ್ತೆ. ನಿಮ್ಮ ಅದೃಷ್ಟ ದಿನಗಳು ಯಾವುವು ಅಂತಂದರೆ ಶುಕ್ರವಾರ ಮತ್ತು ಸೋಮವಾರ ನಿಮಗೆ ತುಂಬ ಉಪಯುಕ್ತವಾದ, ಅನುಕೂಲಕರವಾದ ಅದೃಷ್ಟ ದಿನಗಳು, ಆಯ್ತಾ? ಇನ್ನು ಅದೃಷ್ಟದ ಬಣ್ಣ ಯಾವುದು ಅಂತಂದರೆ ಬಿಳಿ ಮತ್ತು ನೀಲಿ. ಬಿಳಿ ಮತ್ತು ನೀಲಿ ನಿಮಗೆ ತುಂಬ ಒಳ್ಳೆ ಕಲರು ಅಂತ ಹೇಳ್ಬೋದು, ಶುಭ ಕಲರು ಅದರಲ್ಲೂ ಕೂಡ. ಇನ್ನು ರಾಶಿಯ ರತ್ನ ಬಂದು ಅಂದರೆ ತುಲಾ ರಾಶಿಯವರಿಗೆ ವಜ್ರ. ಮತ್ತು ನಿಮ್ಮ ವೈಯಕ್ತಿಕ ಜಾತಕಗಳನ್ನು ಕೂಡ ಪರಿಶೀಲನೆ ಮಾಡಿಕೊಳ್ಳೋದು ಉತ್ತಮ, ಆಯ್ತಾ? ಇನ್ನು ನಿಮಗೆ ಮಿತ್ರ ರಾಶಿಗಳು ಯಾವುವು? ಈ ತುಲಾ ರಾಶಿಯವರಿಗೆ ಮಿತ್ರಗಳಾಗುವಂಥ ರಾಶಿಗಳು ಯಾವುವು ಅಂತ ನೋಡಿದ್ರೆ ಮಿಥುನ, ಕಟಕ, ಕುಂಭ, ಈ ಮೂರು ರಾಶಿಗಳು ಮಿತ್ರ ರಾಶಿಗಳು. ಇನ್ನು ಶತ್ರು ರಾಶಿ ಯಾವುದು ಅಂತಂದ್ರೆ ಸಿಂಹ ರಾಶಿ. ಇನ್ನು ನಿಮ್ಮ
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.